ಏ ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitrewano.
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 Halumatadharmar Charitreyano ಮುತ್ಯ ಮಹಾಲಿಂಗರಾಯರ ಮಹಿಮೆಯನು.
Halumatadharmar Charitreyano ಮಾಳಿಂಗರಾಯರ ಮಹಿಮೆಯನು.
ತಂದಿತ್ತು ಕಪ್ಪರಾಯ ತಾಯಿ ಅಮೃತಬಾಯಿ ಭಾರಮತಿಯ ಗೌಡಿಕಿ ವಸನು.
ತಂದೆ ತುಕಪ್ಪರಾಯ ತಾಯಿ ಬಾರಮತಿ.
ಬಡ್ಯಾಡ. ಏ ಹಾದಿ ಹಿಡದ
ನಾನು ಹಾಡಿ ಹೇಳುವೆನು Halumatadharmar Charitreyano.
ತಂದಿ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಭಾರಮತಿಯ ಗೌಡಿಕಿ ವದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಮಹಾದೇವನವರು ವಿಲಿ ಮಾಳಿಂಗರಾಯ ಹುಟ್ಟಿ ಮರ್ತೇದೊಳಗ ಕುರಿ ಕಾಯ್ದಿರನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಹುನ್ನೂರು ಸಿದ್ಧನಾದ ಬೀರಲಿಂಗನ ಶಿಷ್ಯನಾಗಿ ಸೇವೆ ಮಾಡಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಸಿರಡೋಣ ಸಿದ್ಧನಾದ ಬೀರಲಿಂಗನ ಶಿಷ್ಯನಾಗಿ ಸೇವೆ ಮಾಡಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಪಾಂಡವರು ಕೋಟೆನ ಹೂವ ನಾಗರಬಾವಿ ನೀರು ತಂದ ಹೋಮ ಹಾಕಿ ಶಿವ ಪೂಜೆ ಮಾಡಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಗುರುವಿನ ಸೇವೆ ಮಾಡಿ ಅರುವಿಲಿ ಅಲಗಾಡಿ ಹೊಟ್ಟೆನ ಕರ ಹೊರಗೆ ಅಳದಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಪಾಂಡೂರ ಮಠದಲ್ಲಿ ಗುರುವಿನ ಸೇವೆ ಮಾಡಿ ಅಲಗಾಡಿ ಕರ ಹೊರಗೆ ಅಳದಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಹುಲಿ ಹಾಲ ಹಿಂಡಿ ತಂದ ಗುರುವಿಗೆ ಉಣಸಿ ಹುಲಿ ಜಂತಿ ಅಂತ ಹೆಸರಿಟ್ಟಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಪಾಂಡೂರ ಮಠದಾಗ ಬೀರಲಿಂಗನ ಮುಂದೆ ಸುಡುವ ಅಗ್ನ್ಯಾಗ ಸುತ್ತಾಡಿದನು.
ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಬೀಜಗುಂಟಿಯಲ್ಲಿ ಅಮೋಘ ಸಿದ್ಧನ ಮುಂದ ಕಂಬಾಳಿ ಬಿಸಿ ಮಾಡಿ ಸುರಸಿದನು.
ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಮೊನ್ನೆ ನಮ್ಮ ಜಕರಾಯ ಅಜ್ಜರು ಒಂದು ಬಹಳ ಅದ್ಭುತವಾಗಿ ಒಂದು ಮಾಹಿತಿ ಕೊಟ್ಟಾರ. ಅದೇನಂದ್ರ ಮಾಳಿಂಗರಾಯರು ಇದೇ ಹುಲಜಂತಿ ಒಬ್ಬ ಕುಡುವಕ್ಕಲ್ರ ಸಮಾಜದ ಹೆಣ್ಣುಮಗಳಿಗೆ ವರ್ಷಗಳಲ್ರಿ ಅದು ವರ್ಷಗಲ್ಲ ಮರ್ಚಿಕಲ್ ಮರ್ಚಿಕಲ್ ಅಂತಕ್ಕಂಥ ಊರಿಗೆ ಕೊಟ್ಟಿರ್ತೈತಿ. ಆಕೆಗೆ ಬಹಳಷ್ಟು ವರ್ಷ ಮಕ್ಕಳಾಗಿರೋದಿಲ್ಲ. ಮಾಳಿಂಗರಾಯರು ಕುರಿ ಕಾಯ್ಕೊಂತ ಹೋದಾಗ ಅವ್ರ ಮೈಮೆ ತಿಳಿದಂತ ಇದೇ ಊರಿನ ಕುಡುವಕ್ಕಲ್ಗರ ಸಮಾಜದ ಹೆಣ್ಣುಮಗಳು ಬಂದು ಕಾಲಿಗೆ ಬಿದ್ದು, ಯಪ್ಪ ಮಗನ್ ಕೊಡು, ಒಂದು ಗಂಡು ಮಗನ್ ಕೊಡು, ಒಂದು ಗಂಡು ಮಗನ್ ಕೊಡು ಅಂತ ಬೇಡ್ತಾ ಆಕಿ. 50 ವರ್ಷ ಆಗಿರ್ತೈತೆ ಹೆಣ್ಣುಮಗಳಿಗೆ. 50 ವರ್ಷ ಆತಂದ್ರೆ ಗಂಡು ಮಕ್ಕಳಿಗೆ ಮಕ್ಕಳ ಹಡಿಯೋ ಸಂಭವ ಕಡಿಮೆ ಇರ್ತೈತಿ. ಆದ್ರೆ 50 ವರ್ಷ ಹೆಣ್ಮಗಳಾಗಿದ್ದಾಳೆ ಅಂದ್ರೆ 35 ವರ್ಷ ಮಟ್ಟ ಹೆಣ್ಮಕ್ಳು ಹಡಿಬೋದು ಅಂತೇಳಿ ಒಂದು ವೈದ್ಯಕೀಯ ಇದೆ. 50 ವರ್ಷದ ಹೆಣ್ಮಕ್ಳು ಯಪ್ಪ ನನಗೆ ಒಂದು ಗಂಡು ಮಗನ್ ಕೊಡು ಅಂದಾಗ ಒಂದು ಗಂಡು ಮಗನ ಕೊಟ್ಟೆ ನೋಡಿ ಅಂತೇಳಿ ಮಾಳಿಂಗರಾಯ ಅಂತಾನಂತ. ಇವತ್ತಿನವರೆಗೂ ಅವರು ವಂಶದವರೆಗೆ ಒಂದೊಂದ ಗಂಡು ಹುಡ್ತಾವು ಅಂತಕ್ಕಂಥದ್ದು, ಒಂದೊಂದು ಗಂಡು ಮಕ್ಕಳು ಹುಡ್ತಾವು. ಅವರು ತಮ್ಮ ಊರೊಳಗೆ ದೊಡ್ಡ ದೊಡ್ಡ ಭವ್ಯವಾದಂತ ಬಹುಶಃ ಅವ್ರ ಮನಿನೇ ದೇವಸ್ಥಾನ ಮಾಡಿರ್ಬೋದು. ಅಲ್ಲಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಷ್ಟು ಲೆಕ್ಕನೇ ಇಲ್ಲ ಅಂತೇಳಿ ಜಕರಾಜರ್ ಹೇಳ್ಯಾರ. ಇವತ್ತಿನವರೆಗೂ ಅವರು ಮಾಳಿಂಗರಾಯನ ಪೂಜಾರಿಕೆ ಮಾಡ್ತಾರ ಅಂತಕ್ಕಂಥದ್ದು. ಇದು ಇವೆಲ್ಲ ಹೊಸ ಇತಿಹಾಸಗಳು ನೋಡ್ರಿ, ಎಂತ ಅದ್ಭುತ. ಒಂದು ಮನೆತನಕ ಸುಮಾರು ಸಾವಿರ ಸಾವಿರ ವರ್ಷಗಳ ಹಿಂದೆ ಮಾಳಿಂಗರಾಯ ಆಶೀರ್ವಾದ ಮಾಡಿದ್ರ ಇವತ್ತಿನವರೆಗೂ ಅವರು ವಂಶದಾಗ ಒಂದೊಂದು ಗಂಡು ಬಂದವು ಅಂತಕ್ಕಂಥದ್ದು ಎಂತ ಅದ್ಭುತ ಪವಾಡ ಇದು, ಎಂತ ಅದ್ಭುತ ಪವಾಡ. ಇಂಥ ಮಹಾತ್ಮರು ನಮ್ಮವರು ಅನ್ನೋದು ನಾವು ಅರ್ಥ ಮಾಡ್ಬೇಕು. ಮುಂದೆ ಬರೋಣ. ಏ ಬೀಜ ಗುಂತಿಯಲ್ಲಿ ಅಮೋಘ ಸಿದ್ಧನ ಮುಂದೆ ಕಂಬಾಳಿ ಬಿಸಿ ಮಾಡಿ ಸುರಸಿದರು.
ಏ ಹಾದಿ ಹಿಡದ ನಾನು ಹಾಡಿ ಹೇಳುವೆನು Halumatadharmar Charitreyano.
ಏ ಹಿಂಡ ಸಿದ್ಧರಿಗೆ ಕುರಿದಾನ ಮರಿದಾನ ಕಂಬ ಹಳಿದಾನ ಮನು ಮಾಡಿದನು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಏ ಹಣ್ಣುಟಿಗೆ ಊರಾಗ ಶಿಷ್ಯ ಬುಳ್ಳಪ್ಪನ ಹುಟ್ಟುವಂಗವರು ಕೊಟ್ಟಿದರು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಶಿವ ಪಾರ್ವತಿಯ ಸೇವ ಭಕ್ತಿ ಮಾಡಿ ಮುಂದಾಸದೋರ್ವನು ಪಡೆದಿರರು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಬಡವರಿ ಭಾಗ್ಯ ಕೊಟ್ಟ ಬಂಜಿಗೆ ಮಕ್ಕಳ ಕೊಟ್ಟ ಭಕ್ತರಿಗೆ ಭಗವಂತಾಗಿದರು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಕಡಿತನ ಗುರು ಸೇವೆ ಮಾಡಿ ಮಾಳಿಂಗರಾಯ ಹುಲಿ ಜಂತಿಯಲ್ಲಿ ಐಕ್ಯಾಗಿರನು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Charitreyano.
ಶಿವ ಪಾರ್ವತಿ ಬಂದು ಮುಂಡಾಸ ಸುತ್ಯಾರ ಹುಲಿ ಜಂತಿ ಭೂ ಕೈಲಾಸವನು.
ಏ ಹಾದಿ ಹಿಡದ ನಾವು ಹಾಡಿ ಹೇಳುತ್ತೇವೆ Halumatadharmar Halumatadharmar Charitreyano.
ಮರ್ತ್ಯದೊಳಗ ಮಹಾದೇವ ಮಾಳಿಂಗರಾಯನ ಮನಸ್ಸಿಟ್ಟು ನೆನದವರ ಬಾಳು ಹಸನು.
ಏ ಹಾಡಿ ಹೇಳದ ನಾವು ಹಾಡಿ ಹೇಳತೇವೆ Halumatadharmar Charitreyano.
ಭಂಡಾರ ಗಂಡ ಭಂಡಾರದೊಡೆಯ ಪುಂಡ ಮಾಳಿಂಗರಾಯನ ಕತಿ ಮುಗಸುವೆನು.
ಏ ಹಾಡಿ ಹೇಳದ ನಾವು ಹಾಡಿ ಹೇಳತೇವೆ Halumatadharmar Charitreyano.
ರಾಮದುರ್ಗ ತಾಲೂಕ ವರದಿ ಊರ ಮಾಳಿಂಗರಾಯನ ಶಿವಸ್ಥಾನವನು.
ಏ ಹಾಡಿ ಹೇಳದ ನಾವು ಹಾಡಿ ಹೇಳತೇವೆ Halumatadharmar Charitreyano.
ಮುದ್ದು ಬಾಲ ಕವಿ ಸಿದ್ದು ಮೋಟ ಬರೆದ ಹಾಡ್ಯಾನ ಹಾಲು ಮತ ಧರ್ಮರನು.
ಏ ಹಾಡಿ ಹೇಳದ ನಾವು ಹಾಡಿ ಹೇಳತೇವೆ Halumatadharmar Charitreyano.
ಬಂಧುಗಳೇ, ಹಚ್ಕೊಂಡ್ರ ಭಂಡಾರ, ನೆಚ್ಕೊಂಡ್ರ ಬಂಗಾರ. ಹಚ್ಕೊಂಡ್ರ ಭಂಡಾರ, ನೆಚ್ಕೊಂಡ್ರ ಬಂಗಾರ. ಆ ಭಂಡಾರ ನಮ್ಗೇನೆಲ್ಲ ಕೊಡ್ತೈತಿ, ನಮ್ಮ ಧರ್ಮ ನಮ್ಗೆಲ್ಲ ಕೊಟ್ಟೈತಿ. ಕುರಿ ಕಾಯ್ದು ಬಿಡಬೇಡ್ರಿ. ಕುರಿ ಕಾಯವರು ಕೋಟ್ಯಾಧೀಶರಾಗ್ತಾರ. ಒಂದ್ ಮಾತು ಹೇಳಿ ಮಂಗಳಾರತಿಗೆ ಬರೋಣ. ಹೋದ ವರ್ಷ ನಾ ಬೆಳಗಾವಿಯಿಂದ ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೆ. ಒಂದು ಸುಮಾರು 400-500 ಕುರಿ ಹೊಡ್ಕೊಂಡು ಒಬ್ರು ಮುಂದ್ ಮುಂದೆ ಹೊಂಟಿದ್ರು. ಅವ್ರ ಹಿಂದೆ ಒಬ್ಬ ಸಾವ್ಕಾರನ ಗಾಡಿ ಇತ್ತು, ಅವ್ರ ಗಾಡಿ ನಮ್ ಗಾಡಿ ಇತ್ತು, ನಮ್ದು ಬಾಡಿಗೆ ಗಾಡಿ. ಆ ಸಾವ್ಕಾರ ಹಂಗ ವಾದ ವಾದ ಹಂಗ ಹಾರ್ನ್ ಅನಸ್ತಿದ್ದ ಅನಸ್ತಿದ್ದ 1 ಕಿಲೋಮೀಟರ್ ಆದ್ರೂ ಸಹಿತ ಕುರಿಯಾರ ಹೋಗ್ ತೋಲಿಲ್ಲ. ದಾರಿ ತುಂಬಾ ಹೋಗ್ತಿದ್ದು, ಆಚೆ ಕಡೆ ಹತ್ತನ ಗಾಡಿ ಹೋಗ್ತಿದ್ದು, ಈಚೆ ಕಡೆ ದಾರಿ ತುಂಬಾ ಕುರಿನ ಹೋಗ್ತಿದ್ದು. ತಲೆ ಕೆಟ್ಟು 1 ಕಿಲೋಮೀಟರ್ ಆದ್ರೂ ಹೋಳು ತೋಲ್ದಕ್ಕೆ ಅವ ಡ್ರೈವರ್ ಬಂದು ಇಳ್ದ. ನಾನು ನೋಡಾಕಿದ್ದೆ. ಡ್ರೈವರ್ ಇಳ್ದವ, ಏನೋ ಕುರಿಗಾರ, ಏನ್ ರಸ್ತೆ ಏನ್ ಗಾಡಿಗೆ ಮಾಡ್ಯಾರ ಏನ್ ಕುರಿಗೆ ಮಾಡ್ಯಾರ ಇದನ್ನ, ಏನ್ ನಿಂದಾಗೈತಲ್ಲ ಮುಂದ್ ಹೊಂಟಿ ಅಂದ್ರ ಹೋಗ್ ತಗೋಬೇಕಿಲ್ಲ ಅಂದ. ಯಾಕ ಅಂದವ, 10 ಲಕ್ಷ ರೂಪಾಯಿ ಗಾಡಿ ಬರಾಕತ್ತದ ಹಿಂದ ಅಂದವ ಜಿಗದ. ಕುರಿಗಾರ ಯಾಕೆ ಅನ್ನತ್ಲೇನ ಆ ಗಾಡಿ ಮಾಲಕ ಏನಂದ, 10 ಲಕ್ಷ ರೂಪಾಯಿ ಕುರಿ ಏನು 10 ಲಕ್ಷ ರೂಪಾಯಿ ಗಾಡಿ ಬರಾಕತ್ತದ. ಮಳ್ಳ ಹಳೆ ಮಳ್ಳ 2 ಕೋಟಿ ರೂಪಾಯಿ ಕುರಿ ಹೊಂಟವ್ ಮುಂದ, 2 ಕೋಟಿ ರೂಪಾಯಿ ಕುರಿ ಹೊಂಟವು, ಸರಳ ಹಿಂದಿಂದ ಬಾ ಅಂದವ.
ಬಾಳ ಸರ ಹಿಂದ ಎಲ್ಲಿ ಹಚ್ಚು ಆನೇನ
ಅದೇ ಇದು ಕೋಟ್ಯಾಧೀಶರ ಕಾಯಕ ಐತಿ.
ಕರೆಗ
ಹಾಲು ಕುಡಿದ್ರ ಮತ್ತ ಹಾಲು ಕುಡಿದ್ರ ಹಾಲು ಮಂದಿಗೆ ಮಾರಿ ಬ್ಯಾರೆ ಕುಡಿದ್ರ ಸಾವಿರ ದೇಶನೂ ಆಗಕ್ಕಾಗಲ್ಲ.
ಕರೆ ಚಾ ಕುಡಿದ್ರ ಆಗೋದಿಲ್ಲ, ಆಗೋದಿಲ್ಲ.
ಅದಕ್ಕಾಗಿ ಬಂಧುಗಳೇ, ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನ ಪೂಜ್ಯ ನಮ್ಮ ಧರ್ಮದ ಕೀರ್ತಿಯನ್ನ ಇವತ್ತಿನವರೆಗೂ ನೆನಪಿರ್ಲಿ. ಇಡೀ ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ 3 ದಿವಸ ಜಾತ್ರೆಗೆ ಎಷ್ಟು ಜನ ಸೇರ್ತಕ್ಕಂಥ ಇತಿಹಾಸ ಇಲ್ಲ. ಇಷ್ಟು ಜನ ಸೇರ್ತಕ್ಕಂಥ ಇತಿಹಾಸ ಇಲ್ಲ. ಯಾಕಂದ್ರೆ ಇಡೀ ದೇಶ ನೋಡಿದ್ದೀನಿ. ನಮ್ಮ ಎಲ್ಲಮ್ಮ ಗುಡ್ಡಕ್ಕ ಜನ ಹೆಚ್ಚು ಬರ್ತಾರೆ, ಒಪ್ಕೊಳ್ಳೋಣ. ಆದ್ರೆ ಒಂದೊಂದು ದಿವಸ ಎರಡೆರಡು ಮೂರು ಮೂರು ದಿವಸ ಇಷ್ಟು ದೊಡ್ಡ ಮಟ್ಟದೊಳಗೆ 5-5 ಕಿಲೋಮೀಟರ್ 6-6 ಕಿಲೋಮೀಟರ್ ಗಂಟ್ಲೆ ಸುತ್ತುವರೆದ ಜನ ಬರ್ತಕ್ಕಂಥದ್ದೆಲ್ಲ ಅಲ್ಲಿ ನಿರಂತರ ಜಾತ್ರೆ ನಡೆದಿರ್ತೈತಿ, ಒಪ್ಕೊಳ್ಳೋಣ. ಆದ್ರೂ ಸಹಿತ ನಮ್ಮ ಮಾಳಿಂಗರಾಯನ ಕೀರ್ತಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಭಕ್ತರನ್ನ ಸೆಳೀತಕ್ಕಂತ ದೊಡ್ಡ ಕೀರ್ತಿ ಯಾರಿಗಿದ್ರೆ ನಮ್ಮ ಮಾಳಿಂಗರಾಯ ಇದೆ ಅಂತಕ್ಕಂಥದ್ದು. ಅಂತ ಮಾಳಿಂಗರಾಯರ ಪಾದಕ್ಕೆ ನಮ್ಮ ಪದಗಳನ್ನ ಅರ್ಪಣೆ ಮಾಡಿ ಸದಾಕಾಲ ಅಂತವ್ರ ಸ್ಮರಣೆ ಒಳಗಿರೋಣ. ಅವ್ರ ಆಶೀರ್ವಾದ, ಅವ್ರ ಕೃಪೆ, ಅವ್ರ ಹಾರೈಕೆ ನಿಮಗೆ, ನಿಮ್ಮ ಮನೆತನಕ, ನಿಮ್ಮ ಮಕ್ಕಳಿಗೆಲ್ಲರೂ ಇರ್ಲಿ ಅಂತೇಳಿ ಬೇಡ್ಕೊಂಡು ನಮ್ಮ ಕಾರ್ಯಕ್ರಮವನ್ನ ಇಲ್ಲಿ ಮುಕ್ತಾಯ ಮಾಡ್ತೀನಿ ಬಂಧುಗಳೇ. ನನಗ ಮನಸ್ಸು ಹೆಂಗೈತಿ, ಬಾಯಿನೂ ಹಂಗೈತಿ. ನನ್ನ ಮನಸ್ಸಿನಾಗ ಹೆಂಗೈತಿ, ಬಾಯಿನೂ ಹಂಗೈತಿ. ನಾನು ಒಳಗೊಂದು ಹೊರಗೊಂದು ಮನುಷ್ಯ ಅಲ್ಲ. ಅದಕ್ಕಾಗಿ ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕರಿ. ಇಂಥ ಅದ್ಭುತ ಹಾಡುಗಾರನ್ನ ನೀವು ಕರೆಸುವ ಮೂಲಕ ಕಲೆಯನ್ನು ಉಳಿಸಬೇಕು ಅಂತಕ್ಕಂಥದ್ದನ್ನ ನೆನೆಸಿ ಸೋಮಲಿಂಗಪ್ಪಾಜಿಯವರು ಧನಗೊಂಡವರಿಗೆ, ಸಿದ್ದಣ್ಣ ಧನಗೊಂಡ ಸರ್ಗೆ, ಆಮೇಲೆ ಧೂಳಪ್ಪನ ಮುದುಕಪ್ಪಣ್ಣವ್ರಿಗೆ, ಅವರೆಲ್ಲ ಹಿರಿಯರ ಮೇಳಕ್ಕೆ ಅವ್ರ ಹೆಸರು ನೆನಪಿಲ್ಲ, ಕ್ಷಮೆ ಇರಲಿ, ಚಪ್ಪಾಳೆ ಮೂಲಕ ಅಭಿನಯಿಸಿ ನಮ್ಮ ಮೇಳದಲ್ಲಿ ಇಲ್ಲಿ ತನಕ ಸೇವೆ ಸಲ್ಲಿಸಿದಂತ MA B.Ed ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಇವತ್ತು ದೊಡ್ಡ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿರುವಂತ ಪ್ರೊಫೆಸರ್ ರವಿ ಗಡ್ದೆ ಸರ್ ನಮ್ಮ ಜೊತೆಗಿದ್ದಾರೆ. ಹುಬ್ಬಳ್ಳಿ ಒಳಗೆ ನೌಕರಿ ಮಾಡ್ತಾರೆ. ಚಪ್ಪಾಳೆ ಮೂಲಕ ಅಭಿನಂದನೆ ಇರಲಿ. ಇನ್ನ MA B.Ed ರ್ಯಾಂಕ್ನಲ್ಲಿ ಪಾಸಾಗಿ ಖಾಸಗಿ ಸಂಸ್ಥೆಯಲ್ಲಿ CT ಏನು ಮೊರಾರ್ಜಿ ನವೋದಯಕ್ಕೆ ಅಂತ ಹೋಗುವಂತ ಮಕ್ಕಳಿಗೆ ಸಾವಿರ ಸಾವಿರ ಮಕ್ಕಳನ್ನ ಆಯ್ಕೆ ಮಾಡಿದಂತ ನಮ್ಮ ಆನಂದ್ ಹಕ್ಕೆನವರು, ಇವರು ಕೂಡ ಶಿಕ್ಷಕರು, ನಮ್ಮ ಔರಾದಿ ಮಾಳಿಂಗರಾಯನ ಪೂಜಾರಿಗಳು, ನಮ್ಮ ಬಂಧುಗಳು, ಅವ್ರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ಇರಲಿ. ಇನ್ನು ಹಿಮ್ಮೇಳದಲ್ಲಿ ಅದ್ಭುತವಾಗಿ ತಾಳ ಸಲ್ಲಿಸ್ತಕ್ಕಂಥ ನಮ್ಮ ಹಿಮ್ಮೇಳದ ಹಿರಿಯರು, ಅವ್ರು ನಮ್ಮ ಕಾಣಲಿಲ್ಲ, ಅವ್ರದ ಮೊದಲ ಹೆಸರು ತಗೊಂತಿದ್ವಿ ಎಲ್ಲ ಕಡೆ. 68 ವರ್ಷ, 68 ವರ್ಷದ ಹಿರಿಯ ಕಲಾವಿದರು ನಿನ್ನೆ ನಮ್ಮ ಕೈ ಕೊಟ್ಟುಬಿಟ್ಟ, ಇಡೀ ಜಾತ್ರೆ ತುಂಬ ನಮ್ಮನ್ನ ಬಾಳತನ ಅಡ್ಡಾಡಿಸ್ಬಿಟ್ಟ. 2-3 ತಾಸು ಹೋಯ್ತು ಅವ್ನು ಹುಡುಕ್ಲಿಕ್ಕೆ. ಬಹಳ ಅದ್ಭುತ ಕಲಾವಿದರು ನೆನಪಿರ್ಲಿ. ಸಮಾಜದಿಂದ ಮುಸಲ್ಮಾನ್ ಬಂಧುಗಳು ಕಳೆದ 18 ವರ್ಷಗಳಿಂದ ನಮ್ಮ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಲ್ಲಿ ಅವರು ಶಿಶುನಾಳ ಶರೀಫ್ ಇದ್ದಂಗ, ಜಾತಿ ಇಲ್ಲ, ಧರ್ಮ ಇಲ್ಲ, ಏನಿಲ್ಲ, ಎಲ್ಲಾ ದೇವರು ಒಂದೊಂದು ಅನ್ನುವಂಥ ಮನುಷ್ಯ. ತಾವೇ ಭಂಡಾರ ವಿಭೂತಿ ಹಚ್ಕೊಂಡು ಅದ್ಭುತವಾಗಿ ಹಾಡ್ತಾರೆ, ಏನು ತಾಳ ಬಾರಿಸ್ತಾರೆ. ಅವ್ರಿಗೊಮ್ಮೆ ಗೌರವಪೂರ್ವಕ ಚಪ್ಪಾಳೆ ಇರಲಿ. ಅವ್ರಿಗೆ ನಾವು ಬೀಗರ್ ಅಂತೀವಿ, ಅವ್ರಿಗೆ ನಾವು ಬೀಗರ್ ಅಂತೀವಿ, ಬಾಯಿ ತುಂಬ ಮಾಮನ ಅಂತೀವಿ. ಅವ್ರು ನಮ್ಮ ಹಳೆಯ ಅಂತಾರ. ಅವ್ರಿಗೆ ಏನ್ ಕಡ್ದಿಲ್ಲ, ನಮಗೂ ಏನ್ ಕಡ್ದಿಲ್ಲ. ಅದಕ್ಕಾಗಿ ಹಿಂಗೆ ಬದುಕಬೇಕು ನಾವೆಲ್ಲ. ಇನ್ನು ಇಲ್ಲಿ ಅದ್ಭುತವಾಗಿ ನೋಡ್ರಿ ತಾಳ ಬಾರಿಸ್ತಕ್ಕಂತ ಕೋಟ್ಯಾಧೀಶರ ಮಂತ್ರದಿಂದ ಬಂದಂತ ಲಿಂಗಾಯತ ಪಂಚಮಸಾಲಿ ಸಮಾಜದ ಮಲ್ಲಪ್ಪ ನೇಸರ್ಗಿ ಅವ್ರು ನಮ್ಮ ಜೊತೆಗಿದ್ದಾರೆ. ಬಹಳ ಶ್ರೀಮಂತರು ಅವ್ರು ನಮ್ಮೂರೊಳಗ.
ಹೌದಾ?
ಅಂತ ಮನೆತನದಿಂದ ಬಂದಂತ ಹುಡುಗ 12 ವರ್ಷದಿಂದ ನಮ್ಮ ಮೇಳದಲ್ಲಿ ಹಾಡ್ತಾ ಇದ್ದಾನೆ, ತಾಳ ಬಾರಿಸ್ತಾನೆ. ಅವನಿಗೆ ಗೌರವಪೂರ್ವಕ ಚಪ್ಪಾಳೆ ಇರಲಿ.
ಹೌದು.
ಹಿಂದಿನ ಸಾರಿ ಬಹಳಷ್ಟು ಮಂದಿ ನಮ್ಮ ಮೇಳದೊಳಗ 23 ಜನ ಸರ್ಕಾರಿ ನೌಕರಿ ಆಗ್ಯಾವ ಸರ್. ಹಾಡೋರು 23 ಜನ.
ಹಾ ಹಾ ಹೌದು.
ಬಹಳಷ್ಟು ಕಡೆ ಏನಾದ್ರು ಹಾಡಿ ಹಾದಿ ಬಿಡ್ತಾರ, ಭಜನಾ ಬಾರಿಸಬಾರ್ದು, ಡೊಳ್ಳಿನ ಪದಕ ಹಿಂಬಲ್ ಕಳಿಸ್ಬೇಡ್ರಿ ಅಂತ ಅಂತಿರ್ತಾರ.
ಅಂತಾರ.
ಆದ್ರ ನಮ್ಮ ಮೇಳದಾಗ ಹಾಡೋರೇ 23 ಜನ ಸರ್ಕಾರಿ ನೌಕರಾಗಿದೆ ಅಂತಕ್ಕಂಥದ್ದು.
ಇವತ್ತ ಬೇರೆ ಬೇರೆ ಹುಡುಗರಿಗೆ ಇವತ್ತು ಬಂದಿಲ್ಲಕ್ಕ ಗಾಡಿ ಸಾಂಗ್ ತಂದಿವಿ. ಹಿಂಗಾಗಿ ನಾನು ಎರಡು ಮಕ್ಕಳು ಬಂದವು. ಶಿವ ಮೋಟೆ ಅಂತೇಳಿ ಅವನು BA ದೊಳಗೆ ಇಡೀ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಆಮೇಲೆ PUCನೂ ರ್ಯಾಂಕ್ ಬಂದಿದ್ದಾನೆ.
ಹೌದು.
ಇನ್ನ ಕೊನೆಯ ಮಗ ಫಲ, ಅವ 12ನೇ ಹತ್ತಕ್ಕೆ ಬಂದ, ನಾಲ್ಕು ಮಂದಿ ಮಾಸ್ತರ್ ರಿಟೈರ್ಡ್ ಆದ್ರು. ಆದ್ರೂ ಕೂಡ ಸಾವರಿಸ್ಕೊಂಡು ಅಭ್ಯಾಸ ಮಾಡಿ ಇಡೀ ಕಾಲೇಜ್ಗೆ ಎರಡನೇ ರ್ಯಾಂಕ್ ಬಂದಿದ್ದಾನೆ, ಎರಡನೇ ರ್ಯಾಂಕ್ ಬಂದಿದ್ದಾನೆ. ಇನ್ ಎರಡು ಹೆಣ್ಮಕ್ಳು, ಒಂದು ಮಗಳು PUC ರಾಜ್ಯಕ್ಕೆ 6ನೇ ರ್ಯಾಂಕು, ಇನ್ನೊಂದು ಮಗಳು 7ನೇ ರ್ಯಾಂಕ್ ಬಂದು, ಏನೋ 6ನೇ ರ್ಯಾಂಕ್ ಬಂದಿದ್ದಾಳೆ ಮಗಳು. ಇವತ್ತು ಸರ್ಕಾರಿ ನೌಕರಾಗಿದ್ದಾಳೆ. ಕೆಲವೇ ಕೆಲವು ತಿಂಗಳಲ್ಲಿ ಆಕಿ CET ಎರಡು ಸಲ, ಏನು KAS prelims ಎರಡು ಸಲ ಪರೀಕ್ಷೆ ಆಗಿದೆ, ನಿಮಗೂ ಗೊತ್ತಿದೆ. ಎರಡು ಸಲ ಉನ್ನತ ದರ್ಜೆಯೊಳಗೆ ಪಾಸಾಗಿ ಮುಖ್ಯ ಪರೀಕ್ಷೆಗೆ ಆಯ್ಕೆಯಾಗಿ ಮುಖ್ಯ ಪರೀಕ್ಷೆನೂ ಬಹಳ ಅದ್ಭುತವಾಗಿ ಬರೆದಿದ್ದಾಳೆ. ಶಿವನ ಆಶೀರ್ವಾದ, ಮಾಳಿಂಗರಾಯನ ಬೀರೇಶ್ವರ ಆಶೀರ್ವಾದ, ಮಗಳು KAS ಅಧಿಕಾರಿ ಆಗ್ತಾಳೆ ಅಂತಕ್ಕಂಥದ್ದು ಒಂದು ಹಂಬಲಿದೆ. ಹಂಗಾದಾಗ ಇನ್ನೂ ಬಹಳ ದೊಡ್ಡ ಕೆಲಸ, ಸಮಾಜದ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ನೆನೆಸಿ, ನಮ್ಮ ಡೊಳ್ಳಿನ ಮೇಳ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದೆ, ಇನ್ನೂ ಕೂಡ ಮಾಡೋಣ ಅಂತಕ್ಕಂಥದ್ದು ನೆನೆಸಿ, ನಮ್ಮ ಹಿಮ್ಮೇಳದೆಲ್ಲ ಕಲಾವಿದರಿಗೂ ಚಪ್ಪಾಳೆ ಮೂಲಕ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ.